ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಣ್ಣೆಗಾಯಿ ಬದನೆಕಾಯಿನ ಅಂದರೆ ಹಸಿ ಖಾರ ಬಳಸ್ಕೊಂಡು ಯಾವ ರೀತಿ ಎಣ್ಣೆಗಾಯಿ ಬದನೆಕಾಯಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಭಾಳ ಸಿಂಪಲ್ ಆಗಿರುತ್ತೆ. ನಾವು ಉತ್ತರ ಕರ್ನಾಟಕದ ಕಡೆ ವೆರೈಟಿ ಆಫ್ ಬದನೆಕಾಯಿ ಮಾಡ್ತಿರ್ತೀವಿ. ಹಬ್ಬ ಹರಿದಿನ ಬಂತು ಅಂತಂದರೆ ಈ ರೀತಿ ನಾವು ಬದನೆಕಾಯಿ ಮಾಡೋದು ತಪ್ಪಿಸೋದಿಲ್ಲ. ನಾನಿಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಬದನೆಕಾಯಿ ತೊಗೊಂಡಿದ್ದೆ. ಅವುಗಳನ್ನ ನೀಟಾಗಿ ಹುಳುಗಳನ್ನ ಹೊಡ್ಕೊಂಡು ಈ ರೀತಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ತುಂಬ ನಾನು ಸ್ವಲ್ಪ ಮಾತ್ರ ತೆಗೆದಿದ್ದೀನಿ. ಈ ರೀತಿ ನಾವು ನಾಲ್ಕು ಭಾಗ ಮಾಡಿಕೊಂಡು ಒಂದು ಬದನೆಕಾಯಲ್ಲಿ ನಾಲ್ಕು ಭಾಗ ಮಾಡಿ ಈ ರೀತಿ ಉಪ್ಪು ನೀರಲ್ಲಿ ಎದ್ದಿಡಬೇಕಾಗತ್ತೆ, ಕಪ್ಪಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ನಾನಿಲ್ಲಿ ಆಲ್ರೆಡಿ ಶೇಂಗಾ ಬೀಜ ಅಥವಾ ಕಡಲೆ ಬೀಜನ ಹುರಿದು ಈ ರೀತಿ ಪುಡಿ ಮಾಡಿಟ್ಕೊಂಡಿದ್ದೆ. ನಮ್ಮ ಉತ್ತರ ಕರ್ನಾಟಕದ ಮನೆಯೊಳಗೆ ಎಲ್ಲರ ಮನೆಯೊಳಗೂ ಈ ಥರ ಶೇಂಗಾ ಪುಡಿ ಮಾಡಿ ಇಟ್ಕೊಂಡೇ ಇರ್ತೀವಿ. ನಿಮಗಿಲ್ಲ ಅಂತಂದರೆ ಶೇಂಗಾನ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀಟಾಗಿ ಹುರ್ಕೊಂಡು ಈ ರೀತಿ ಪ್ಲೇನಾಗಿ ಮತ್ತೇನು ಹಾಕದೆ ಮಿಕ್ಸಿ ಮಾಡಿ ಇಟ್ಕೊಳ್ಳಿ. ಒಂದು ಸ್ವಲ್ಪ ತರಿ ತರಿಯಲ್ಲಿ, ತೀರಾ ಸಣ್ಣಾಗೋದು ಬೇಡ, ಎಷ್ಟು ಬೇಕೋ ಅಷ್ಟು ಶೇಂಗಾ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸ್ಟಫಿಂಗ್ಗೋಸ್ಕರ ನಾನು ಇಲ್ಲಿ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಳ್ಳಿ. ಹಾಗೆ ಈ ರೀತಿ ಹಸಿ ಖಾರನೂ ಕೂಡ ನಾವು ಪೇಸ್ಟ್ ಮಾಡಿಟ್ಕೊಂಡಿರ್ತೀವಿ. ನಿಮ್ಮ ಕಡೆ ಇಲ್ಲ ಅಂತಂದರೆ ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಕಿ ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡು ಅದನ್ನು ಸೇರಿಸ್ಕೋಬೇಕು ಅಷ್ಟೇ. ಈಗ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಳ್ತಿದ್ದೀನಿ. ಇದನ್ನು ಸ್ಟಫಿಂಗಿಗೆ ರೆಡಿ ಮಾಡ್ತಕ್ಕಂಥ ಒಂದು ಮಸಾಲ. ಹಾಗಾಗಿ ಮೊದಲೇ ನಾನಿಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನೆಲ್ಲನೂ ಇಲ್ಲೇ ಸೇರಿಸ್ಕೊಳ್ತಿದ್ದೀನಿ. ಈಗ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮಾತಲ್ಲೇ ಹೇಳುವ ಹಾಗೆ ಎಣ್ಣೆಗಾಯಿ ಬದನೆಕಾಯಿ ಆಗಿರೋದ್ರಿಂದ ಒಂದು ಸ್ವಲ್ಪ ಎಣ್ಣೆ ಬೇಕು, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಈಗ ಇದನ್ನು ನೀಟಾಗಿ ಕೈಯಿಂದ ಕಲಿಸ್ಕೊಳ್ಳಿ. ಆ ಶೇಂಗಾ ನೀರು ಹಾಕಕ್ಕೆ ಹೋಗಬ್ಯಾಡ್ರಿ, ಏನು ಎಣ್ಣೆ ತೊಗೊಂಡಿರ್ತೀವಲ್ಲ ಅದ್ರೊಳಗನೆ ಇದು ಹೊಂದ್ಕೋಬೇಕು. ಹಾಗಾಗಿ ಎಣ್ಣೆ ಒಳಗನೆ ಇದನ್ನು ನೀಟಾಗಿ ಕಲಿಸ್ಕೊಳ್ಬೇಕಾಗತ್ತೆ. ನಮ್ಮ ಕನ್ಸಿಸ್ಟೆನ್ಸಿ ಈ ರೀತಿ ಬರಬೇಕು ಅಂದರೆ ಸ್ಟಫ್ ಮಾಡಲಿಕ್ಕೆ ಯಾವ ರೀತಿ ಬೇಕೋ ಆ ರೀತಿ ನಾವು ನೀಟಾಗಿ ಕಲಿಸ್ಕೊಳ್ಳೋಣ. ಇಲ್ಲಿ ನೀರಿನ ಅವಶ್ಯಕತೆ ಇರೋದಿಲ್ಲ, ನಾವು ಹಾಗೆ ಕಲಿಸ್ಕೊಂಡ್ರೆ ಇದು ಹೊಂದ್ಕೊಳ್ಳುತ್ತಾ. ನೀಟಾಗಿ ನೋಡಿಕೊಂಡು ಈ ರೀತಿ ಕಲಿಸ್ಕೊಳ್ರಿ. ಇದು ಈಗ ಸ್ಟಫ್ ಮಾಡಲಿಕ್ಕೆ ನಮಗೆ ಕರೆಕ್ಟಾಗಿ ಪರ್ಫೆಕ್ಟ್ ಆಗದ. ಇಷ್ಟಾದರೆ ಸಾಕು. ಈಗ ನಾವು ಕಟ್ ಮಾಡಿರ್ತಕ್ಕಂಥ ಬದನೆಕಾಯಲ್ಲಿ ನೀರು ಇರ್ತಿ ನೀರು ಹಾಕಿಟ್ಟಿರ್ತೀವಿ, ಹಾಗಾಗಿ ಆ ನೀರನ್ನೆಲ್ಲ ತೆಗಿಬೇಕು. ಈ ರೀತಿ ಮಾಡೋದ್ರಿಂದ ಬದನೆಕಾಯಿ ಕಪ್ಪಾಗಲ್ಲ. ಹಾಗಾಗಿ ಹೆಚ್ಚಿದ ತಕ್ಷಣ, ಕಟ್ ಮಾಡಿದ ತಕ್ಷಣ ಈ ರೀತಿ ಉಪ್ಪು ನೀರೆಲ್ಲ ಹಾಕಿಡಿ. ಈಗ ನೀರೆಲ್ಲ ತೆಗೆದಿದ್ದೀನಿ. ಈಗ ನಾವು ರೆಡಿ ಮಾಡಿರ್ತಕ್ಕಂಥ ಸ್ಟಫಿಂಗ್ನ ನಾವು ಈ ಬದನೆಕಾಯಿ ಜೊತೆಗೆ ತುಂಬಿಕೊಳ್ಬೇಕಾಗತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ಟಫಿಂಗ್ನ ನೀವು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಯಾಕಂದರೆ ನಾವು ಬದನೆಕಾಯಿ ಕುದಿಯೋಕ್ಕಿಟ್ಟಾಗ ಬೇಕಾಗತ್ತೆ. ಹಾಗಾಗಿ ಈ ರೀತಿ ನೋಡಿಕೊಂಡು ಇದನ್ನು ಯಾವುದೇ ಕಾರಣಕ್ಕೂ ನಾನು ಹುರ್ಕೊಂಡಿಲ್ಲ, ಎಣ್ಣೆಯಲ್ಲಿ ಫ್ರೈ ಮಾಡಿಲ್ಲ, ಹಸಿದೇ ತುಂಬ್ತಿದ್ದೀನಿ. ನೋಡಿ, ಈ ರೀತಿ ಸ್ಟಫ್ ಮಾಡಿಕೊಂಡು ಒಂದು ಸ್ವಲ್ಪ ಪ್ರೆಸ್ ಮಾಡಿ ಪ್ರತಿ ಬದನೆಕಾಯಿನೂ ಇದೇ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ಪ್ರೆಸ್ ಮಾಡೋದ್ರಿಂದ ನಾವು ಎಣ್ಣೆಯಲ್ಲಿ ಹುರಿಯುವಾಗ ಇದರೊಳಗಿರ್ತಕ್ಕಂಥ ಒಂದು ಸ್ಟಫಿಂಗ್ ಹೊರಗೆ ಬರೋಂಗಿಲ್ಲ. ಹಾಗಾಗಿ ಈ ರೀತಿ ಸ್ಟಫ್ ಆದಮೇಲೆ ಒಂದು ಸರಿ ನೀಟಾಗಿ ಒಂದು ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು. ತೊಗೊಂಡಿರ್ತಕ್ಕಂಥ ಎಲ್ಲ ಬದನೆಕಾಯಿಗೂ ಇದೇ ರೀತಿ ನೀವು ಇದೇ ವೇ ಒಳಗೆ ಪ್ರೆಸ್ ಮಾಡಿ, ಅಂದರೆ ಸ್ಟಫ್ ಮಾಡಾದಮೇಲೆ ಈ ರೀತಿ ಪ್ರೆಸ್ ಮಾಡಿ ಇಡೋದ್ರಿಂದ ಎಲ್ಲೂ ಹೊರಗಡೆ ಬರಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ. ನೋಡಿ, ನಾನು ತೊಗೊಂಡಿರ್ತಕ್ಕಂಥ ಕಾಲು ಕೆ ಜಿ ಬದನೆಕಾಯಿಗೆ ಎಲ್ಲದಕ್ಕೂ ಈ ರೀತಿ ಸ್ಟಫ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಆಗಿರೋದನ್ನು ಕೂಡ ನಾನು ಒಂದು ಸೈಡ್ ಇಟ್ಕೊಳ್ಳೋಣ, ಇದು ಫ್ರೈ ಮಾಡ್ಕೊಳ್ಬೇಕಾದ್ರೆ ಬೇಕಾಗುತ್ತೆ. ಹಾಗಾಗಿ ಒಂದು ಸೈಡ್ ಎತ್ತಿಟ್ಬಿಡೋಣ. ಈಗ ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿ ಕಾದಾದಮೇಲೆ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಎಣ್ಣೆಗಾಯಿ ಬದನೆಕಾಯಿ ಆಗಿರೋದ್ರಿಂದ ಒಂದು ಸ್ವಲ್ಪ ಎಣ್ಣೆ ಮುಂದಿರಬೇಕು, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಜೀರಿಗೆ ಸಾಸಿವೆ ಏನು ಹಾಕೋದು ಬೇಡ. ಡೈರೆಕ್ಟಾಗಿ ನಾವು ಸ್ಟಫ್ ಮಾಡಿಟ್ಟಿದ್ವಲ್ಲ ಆ ಬದನೆಕಾಯಿನ ಈ ರೀತಿ ಬಿಟ್ಕೊಳ್ಬೇಕು. ಎಣ್ಣೆ ಹೈ ಫ್ಲೇಮ್ ಒಳಗಿಟ್ಟು ಕಾಯಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಹಂಗೆ ಭಾಳ ಕಾದಿರಬಾರ್ದು, ಒಂದು ಸ್ವಲ್ಪ ಕಾದಿತ್ತು ಅಂದರೆ ಸಾಕು. ಈಗ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಸ್ಟಫ್ಡ್ ಮಾಡಿರ್ತಕ್ಕಂಥ ಬದನೆಕಾಯಿನ ನಾವು ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗಾಗಿ ಈ ರೀತಿ ಹಾಕಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ನಿಮಿಷ ಈ ರೀತಿ ಸುಮ್ಮನೆ ಬಿಟ್ಬಿಡಿ. ಅದಾದಮೇಲೆ ಒಂದು ಸ್ಪೂನ್ ಹೆಲ್ಪಿಂದ ಅಥವಾ ಸೌಟಿಂದ ಈ ರೀತಿ ನಿಧಾನವಾಗಿ ತಿರುಗಿಸಿ, ಯಾಕಂದರೆ ಅದರೊಳಗಿರ್ತಕ್ಕಂಥ ಸ್ಟಫಿಂಗ್ ಹೊರಗೆ ಬರಬಾರ್ದು. ಹಾಗೆ ನಾವು ಪ್ರೆಸ್ ಮಾಡಿ ಹಾಕಿರೋದ್ರಿಂದ ಬೇಗ ಹೊರಗೆ ಬರೋದಿಲ್ಲ. ಈ ರೀತಿ ಎಣ್ಣೆ ಒಳಗೆ ಒಂದು ಎರಡು ಮೂರು ನಿಮಿಷ ಬದನೆಕಾಯಿನ ಹುರ್ಕೊಳ್ಳೋಣ, ಅಂದರೆ ಟೇಸ್ಟ್ ಚಲೋ ಬರುತ್ತೆ. ಹಾಗಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ, ಎಣ್ಣೆ ಒಳಗೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಿಧಾನವಾಗಿ ಫ್ರೈ ಮಾಡಿಕೊಂಡಾಗ ಬದನೆಕಾಯಿ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಈ ರೀತಿ ಚೇಂಜ್ ಆಗಬೇಕು. ಇವಾಗ ನಾನು ಫ್ರೈ ಮಾಡೋದಾಗದ ಒಂದೆರಡು ನಿಮಿಷ. ಹಾಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆ ಹಾಕಿದ್ದೆ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಹುಣಸೆಹಣ್ಣು ಭಾಳ ಇಂಪಾರ್ಟೆಂಟು, ಯಾಕಂದರೆ ನಾವು ಇದಕ್ಕೆ ಟೊಮೆಟೊ ಹಾಕಿದರೆ ಅಷ್ಟು ರುಚಿ ಚಲೋ ಬರೋದಿಲ್ಲ. ಹಾಗಾಗಿ ಹುಣಸೆಹಣ್ಣನ್ನು ನಾನು ಬಳಸ್ಕೊಂಡಿದ್ದೆ. ನಿಮಗೆ ಇಷ್ಟ ಇಲ್ಲಾಂದರೆ ಟೊಮೆಟೊ ಕೂಡ ಹಾಕ್ಕೊಳ್ಬೋದು. ಹುಣಸೆಹಣ್ಣಿನ ರಸ ಹಾಕಾದ್ಮೇಲೆ ಒಂದು ಸ್ವಲ್ಪ ನೋಡಿಕೊಂಡು ಒಂದು ನಿಮಿಷ ಬಿಟ್ಕೊಂಡು ಈ ರೀತಿ ನೀರು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನೀರು ಆ್ಯಡ್ ಆದಮೇಲೆ ನಾವು ಇದನ್ನು ಒಂದು ಕುದಿ ಕುದಿಸ್ಕೋಬೇಕು. ಹಾಗಾಗಿ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಏಕ್ದಮ್ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡ್ರಿ, ಬದನೆಕಾಯಿ ಹಿಡಿಯೋದಿಲ್ಲ. ಹಾಗಾಗಿ ನೋಡಿಕೊಂಡು ನೀರು ಹಾಕ್ಕೊಂಡಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ನಾವಿಲ್ಲಿ ಬೆಲ್ಲ ಸೇರಿಸ್ಕೊಳ್ಬೇಕಾಗತ್ತೆ, ಯಾಕಂದರೆ ಹುಳಿ ಹಾಕಿರೋದ್ರಿಂದ ಹುಳಿ ಮುಂದೆ ಅನ್ನಿಸ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಸೇರಿಸ್ಕೊಳ್ಳಿ. ಹಾಗೆ ಈ ಬದನೆಕಾಯಿ ಪಲ್ಯಕ್ಕೆ ಬೆಲ್ಲ ಹಾಗೆ ಹುಣಸೆಹಣ್ಣಿನ ರಸ ರುಚಿ ಭಾಳ ಕೊಡುತ್ತೆ, ಹಾಗಾಗಿ ಅವುಗಳೇ ಮೇನು. ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕಾದ್ಮೇಲೆ ನೀರು ಈ ರೀತಿ ಕೈಯಾಡಿಸ್ಕೊಂಡು ಇವಾಗ ಇದನ್ನು ನಾವು ಒಂದು ಕುದಿ ಕುದಿಸ್ಕೋಬೇಕು. ಹಾಗಾಗಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಕುದಿಯೋಕೆ ಬಿಟ್ಬಿಡೋಣ. ಇವಾಗ ಎರಡು ಮೂರು ನಿಮಿಷ ಆದಮೇಲೆ ನಾವು ಲಿಡ್ ತೆಗೆದಾದ್ಮೇಲೆ ಈ ರೀತಿ ಕುದ್ಕೊಂಡಿರಬೇಕು. ನೋಡಿ, ಸ್ಟಫಿಂಗ್ ಕೂಡ ಹೊರಗೆ ಬಂದಿರಲ್ಲ, ಸ್ವಲ್ಪ ಮಟ್ಟಿಗೆ ಬಂದಿರುತ್ತೆ, ಆದರೆ ಪೂರ್ತಿ ಬಂದಿರೋದಿಲ್ಲ. ಈಗ ಬಟ್ ಕೈಯಾಡಿಸ್ಬೇಕಾದ್ರೆ ನಿಧಾನವಾಗಿ ಕೈಯಾಡಿಸ್ಕೊಳ್ಬೇಕು. ಈ ರೀತಿ ಒಂದ್ಸರಿ ಕೈಯಾಡಿಸ್ಕೊಂಡು ಆದಮೇಲೆ ನಾವು ಇದಕ್ಕೆ ನಾವು ಮಾಡಬೇಕಾದ್ರೆ ಸ್ಟಫ್ಡ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ, ಅದನ್ನು ಇವಾಗ ಇಲ್ಲಿ ಹಾಕ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಇದು ಬೇಕೇ ಬೇಕು, ಇಲ್ಲ ಅಂತಂದರೆ ಬದನೆಕಾಯಿ ನೀರು ನೀರು ಅನ್ನಿಸ್ಬಿಡುತ್ತೆ. ಹಾಗಾಗಿ ಗ್ರೇವಿ ನಮಗೆ ಸಿಗಬೇಕು ಅಂದರೆ ಈ ರೀತಿ ಎಕ್ಸ್ಟ್ರಾ ಒಂದು ಸ್ವಲ್ಪ ಒಂದು ಹುರಿದು ಕಡಲೆ ಬೀಜದ ಪೌಡ್ರನ್ನ ನಾವು ಎಕ್ಸ್ಟ್ರಾ ತೊಗೊಳ್ಬೇಕಾಗತ್ತೆ. ಹಾಗಾಗಿ ಈ ರೀತಿ ತೊಗೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಾದಮೇಲೆ ಒಂದು ಸ್ವಲ್ಪ ನಿಧಾನವಾಗಿ ಕೈ ಆಡಿಸ್ಕೊಳ್ಳಿ. ಆ ಸ್ಟಫ್ನೆಲ್ಲ ಕಡೆಯನ್ನು ತಿರುಗ ಹೊಂದ್ಕೊಳ್ಬೇಕು. ಆ ರೀತಿ ಕೈ ಆಡಿಸ್ಕೊಂಡು ಈಗ ಮತ್ತೆ ಇದನ್ನು ನಾವು ಕುದಿಸ್ಕೊ ಕುದಿಯೋಕ್ಕಿಡಬೇಕು. ಆದರೆ ಈ ರೀತಿ ನಾವು ಹಾಕ್ಕೊಂಡಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಯಾಕಂದರೆ ಸೀದ್ ಹೋಗೋ ಚಾನ್ಸಸ್ ಭಾಳ ಇರುತ್ತೆ. ಹಾಗೆ ಇದನ್ನು ಹಾಕಿದ ಮೇಲೆ ಭಾಳ ಹೊತ್ತು ಕುದಿಸ್ಬಾರ್ದು. ಒಂದು ಎರಡು ನಿಮಿಷ ನೀವು ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಕುದಿಸ್ಕೊಂಡ್ರೆ ಸಾಕು. ನಿಮ್ಮ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಆ ರೀತಿ. ಈಗ ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿಟ್ಟಿದ್ದೆ. ಒಂದು ಎರಡು ನಿಮಿಷ ಆದಮೇಲೆ ಈ ರೀತಿ ತೆಗೆದಿರಬೇಕು. ನೋಡಿ, ನೋಡ್ತಿದ್ದೀರಲ್ಲ, ನೀರೆಲ್ಲ ಹೋಗಿ ಒಂದು ಸ್ವಲ್ಪ ತಿಕ್ನೆಸ್ ಬಂದಿರುತ್ತೆ. ಇದಕ್ಕಿಂತ ತಿಕ್ನೆಸ್ ಆಗಿ ಬೇಕು ಅಂತಂದರೂ ನೀವು ಕಡಿಮೆ ನೀರು ಹಾಕ್ಕೊಳ್ಬೋದು. ಇವಾಗ ನಾವು ಮಾಡಿರ್ತಕ್ಕಂಥ ಒಂದು ಎಣ್ಣೆಗಾಯಿ ಬದನೆಕಾಯಿ ರೆಡಿ ಆಗದ ನೋಡ್ತಿದ್ದೀರಲ್ಲ. ಇದನ್ನು ರೈಸಿಗೆ ನೀವು ಮುದ್ದೆಗೆ, ರೈಸ್ಗೆ, ಚಪಾತಿಗೆ, ರೊಟ್ಟಿಗೆ ಯಾವುದಕ್ಕಾದರೂ ಬಳಸ್ಕೊಳ್ಬೋದು. ಇವಾಗ ನೋಡಿ, ಈ ರೀತಿ ನಮಗೆ ಗ್ರೇವಿ ಸಿಕ್ಕದ. ಇದು ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗಾಗಿ ಗ್ರೇವಿ ಮಾಡ್ಕೊಳ್ಬೇಕಾದಾಗ ಸ್ವಲ್ಪ ನೋಡಿ ಮಾಡ್ಕೊಳ್ಳಿ. ಹಾಗೆ ಬದನೆಕಾಯಿ ಕೂಡ ಜಾಸ್ತಿ ಕುದಿಬಾರ್ದು, ಒಂದು ಮೀಡಿಯಮ್ ಒಳಗೆ ಕುದಿಬೇಕು. ಜಾಸ್ತಿ ಕುದ್ರೂ ಕೂಡ ಟೇಸ್ಟ್ ಅಷ್ಟು ಚಲೋ ಬರೋದಿಲ್ಲ. ಹಾಗೆ ಅರೆ ಬರೇನು ಕುದಿಸೋಕೆ ಹೋಗ್ಬಾರ್ದು. ಈಗ ಮುಚ್ಚಿಟ್ಬಿಡೋಣ. ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ನಾನು ಇಲ್ಲಿ ಚಪಾತಿ ಜೊತೆ ಸರ್ವ್ ಮಾಡ್ತಿದ್ದೆ ಬದನೆಕಾಯಿನ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ನನಗೆ ಬೇಕಿತ್ತು, ತೆಗ್ನೆಸ್ ಥಿಕ್ನೆಸ್ಸು. ಇದಕ್ಕಿಂತ ಜಾಸ್ತಿ ಬೇಕು ಅಂತಂದರೆ ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೊಳ್ಳಿ ಅಷ್ಟೇ. ಇವಾಗ ನೋಡಿ, ಚಪಾತಿ ಜೊತೆ ಸೂಪರ್ ಆಗಿರ್ತಕ್ಕಂಥ ಉತ್ತರ ಕರ್ನಾಟಕ ಸ್ಪೆಷಲ್ ಎಣ್ಣೆಗಾಯಿ ಬದನೆಕಾಯಿ ರೆಡಿ ಆಗದ. ಒಂದ್ಸರಿ ಟ್ರೈ ಮಾಡಿ, ಭಾಳ ಚಲೋ ಬರುತ್ತೆ ಟೇಸ್ಟು. ಇಲ್ಲಿ ಹಸಿ ಮೆಣಸಿನಕಾಯಿ ಅಥವಾ ಹಸಿ ಖಾರ ನಾವು ಬಳಸಿ ಮಾಡಿರೋದು. ಹಾಗೆ ಈ ಹಿಂದೆ ನಾನು ಒಣ ಖಾರ ಅಥವಾ ಅಚ್ಚ ಖಾರದ ಪೌಡ್ರ್ ಕೂಡ ಬಳಸಿ ಮಾಡಿದ್ದೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. I hope ಇವತ್ತು ನಾನು ಮಾಡಿರೋ ಒಂದು ಎಣ್ಣೆಗಾಯಿ ಬದನೆಕಾಯಿ ರೆಸಿಪಿ ನಿಮಗೆ ಇಷ್ಟ ಆಗೋದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.